ನನ್ನ ಹೋರಾಟದಲ್ಲಿ, ಸಾಮಾಜಿಕ ಹೋರಾಟದಲ್ಲಿ ಹಿಂದಿನಿಂದನೂ ಕೂಡ ನಾನು ಯಾವಾಗ ಯಾವಾಗ ಜನಮನ್ನಣೆಗೋಸ್ಕರನೋ ಸಾರ್ವಜನಿಕ ಇಶ್ಯೂಸ್ ತಗೊಂಡು ಹೋರಾಟ ಮಾಡಿದಂಥ ಸಂದರ್ಭದಲ್ಲೆಲ್ಲ ನಮ್ಮ ರಾಮನಗರ ಜನತೆ ನಮ್ಮ ಕೈ ಹಿಡಿದಿದ್ದಾರೆ. ಅದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ಕೈ ಹಿಡಿದಿದ್ದಾರೆ. ಅದಕ್ಕೋಸ್ಕರ ನಮಗೆ ನನ್ನ ಸ್ನೇಹಿತರು, ಹಿತೈಷಿಗಳು, ನಮ್ಮ ನಗರಸಭಾ ಸದಸ್ಯರುಗಳೆಲ್ಲ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ನಾವು ಇಲ್ಲ, ರಾಮನಗರ ಜನರಿಗೆ ನಮಗೊಂದು ಬದ್ಧತೆ ಇದೆ, ಅದಕ್ಕೆ ಏನಾದ್ರು ಒಂದು ಸರ್ವಿಸ್ ಮಾಡಬೇಕು, ಸರ್ಕಾರ ಇದೆ, ಈ ಮಟ್ಟದಲ್ಲಿ ಒಳ್ಳೆಯ ಶಾಸಕರಿದ್ದಾರೆ, ಎಲ್ಲರೂ ಇರುವಂಥ ಸಂದರ್ಭದಲ್ಲಿ ನಮಗೆ ಕ್ರಿಯಾಶೀಲ ಮಾಜಿ ಸಂಸತ್ ಸದಸ್ಯರಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಕೂಡ ಕಳೆದ ಬಾರಿ ಇದು ಫ್ಲಡ್ಡು ಸೀರಳ್ಳ ಒಡೆದೋಗಿದ್ದಂಥ ಸಂದರ್ಭದಲ್ಲಿ ಬಂದು ಇಲ್ಲಿನ ವ್ಯವಸ್ಥೆಯನ್ನು ನೋಡಿ ದಂಗಾಗೋಗಿ ಮುಂದಿನ ದಿನಗಳಲ್ಲಿ ನಮಗೇನಾದರೂ ಅವಕಾಶ ಸಿಕ್ಕಿದ್ರೆ ನಾವು ಪರಿಪೂರ್ಣ ಒಂದು ಬದಲಾವಣೆಯನ್ನು ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ ಅಂಥೇಳಿ ಅವಾಗಿಂದ ಒಂದು ಸಂಕಲ್ಪ ಮಾಡ್ಕೊಂಡಿತ್ತು.
ಹ್ಮ್. ಹ್ಮ್.
ಆ ಒಂದು ಹಿನ್ನೆಲೆಯಲ್ಲಿ ಅವರು ಕೂಡ ರಾಮನಗರ ನಗರಸಭೆ ವಿಚಾರದಲ್ಲಿ ಅಥವಾ ರಾಮನಗರ ನಗರದ ಅಭಿವೃದ್ಧಿಗೆ ಭಾಳ ಪೂರಕವಾಗಿ ಒಂದು ಕೆಲಸವನ್ನು ಮಾಡೋ ಇದನ್ನು ಇಟ್ಕೊಂಡಿದ್ದಾರೆ. ನಮ್ಮ ಸುರೇಶ್ ಅವರು, ಶಿವಕುಮಾರ್ ಅವರು, ಇಕ್ಬಾಲ್ ಹುಸೇನ್ ಅವರು ಎಲ್ಲರೂ ಕೂಡ ಒಂದು ಭಾಳ ಆಸಕ್ತಿದಾಯಕವಾಗಿ ರಾಮನಗರ ಬದಲಾವಣೆ ಮಾಡಬೇಕು, ರಾಮನಗರದಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಎಲ್ಲ ಕೂಡ ಜನರಿಗೆ ತಲುಪಿಸೋ ಒಂದು ವ್ಯವಸ್ಥೆ ಆಗಬೇಕಂತೇಳಿ ಒಂದು ಭಾವನೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಜನರಿಗೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡೋಣ ಅಂಥೇಳಿ ಈ ಜನರಿಗೋಸ್ಕರ ಒಂದು ನಮಗೆ ಸಾಕಷ್ಟು ಅವಕಾಶಗಳು ಕೊಟ್ಟಿದ್ದಾರೆ. ಮತ್ತು ಪದೇ ಪದೇ ಜನರದ್ದು ಒತ್ತಾಯ ಹಾಕಿ ನಾನು ನಗರಸಭೆ ಅಧ್ಯಕ್ಷ ಆಗಬೇಕು, ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಆ ನಿರೀಕ್ಷೆಗೆ ತಕ್ಕಂಗೆ ಕೆಲಸ ಮಾಡಬೇಕಂತೇಳಿ ಇವತ್ತು ನಾನು ನಗರಸಭಾ ಅಧ್ಯಕ್ಷನಾಗಿ ಆಯ್ಕೆ ಆಗಲಿಕ್ಕೆ ಅದು ಸಾಧ್ಯ ಆಯಿತು. ಮತ್ತು ಅದು ನನಗೆ ಖುಷಿ ಕೂಡ ತಂದಿದೆ. ಜನ ಏನಾದರೂ ಮಾತಾಡಲಿ, ನಾನು ರಾಮನಗರ ನಗರಸಭೆಯ ವ್ಯಾಪ್ತಿನಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಸುಂದರ ನಗರವನ್ನಾಗಿ, ಮಾದರಿ ನಗರಸಭೆಯಾಗಿ ಮಾಡಬೇಕು ಅನ್ನೋದು ಒಂದು ಆಕಾಂಕ್ಷೆ ಇದೆ. ಆ ನಿಟ್ಟಿನಲ್ಲಿ ನಾನು ರಾಮನಗರದ ನಗರಸಭೆಯನ್ನು ಒಂದು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ತಕ್ಕಂಥ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.